ಸಿದ್ದರಾಮಯ್ಯನವರು ಪ್ರಾವೀಣ್ಯರಾಗಿದ್ದಾರೆ, ಅವರಿಗೆ ಎಲ್ಲಾ ಕೆಪಾಬಿಲಿಟಿಯು ಕೂಡ ಇದೆ. ಆ ಗ್ಯಾರಂಟಿಯನ್ನ ಸರಾಗವಾಗಿ ನಡೆಸ್ಕೊಂಡು ಹೋಗಿ, ಗ್ಯಾರಂಟಿ ಅಂದ್ರೆ ನಾವೇ, ಗ್ಯಾರಂಟಿ ಅಂದ್ರೆ Congress ಸರ್ಕಾರನೇ ಎನ್ನುವಂಥ ನಿಟ್ಟಿನಲ್ಲಿ ಸಮರವನ್ನ ಸಾರೋದಕ್ಕೆ ಸಿಎಂ ಸಿದ್ದರಾಮಯ್ಯ ಮುಂದಾಗಿರುವಂತದ್ದು. ಒಟ್ಟಾರೆಯಾಗಿ 2024ರ ಲೋಕಸಭಾ ಚುನಾವಣೆಗೆ ಒಂದು ಕಡೆ ಭರ್ಜರಿ ತಯಾರಿ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಪಕ್ಷವು ಹಿರಿಯ ನಾಯಕ ಪಿ ಚಿದಂಬರಂ ನೇತೃತ್ವದಲ್ಲಿ 16 ಜನರ ಪ್ರಣಾಳಿಕೆಯ ಸಮಿತಿಯನ್ನು ಕೂಡ ಪ್ರಕಟಿಸಿದೆ. ಪ್ರಣಾಳಿಕೆಯಲ್ಲಿ Karnataka ಸಿಎಂ ಸಿದ್ದರಾಮಯ್ಯನವರಿಗೆ ಪ್ರಮುಖ ಸ್ಥಾನವನ್ನು ಕೂಡ ನೀಡಲಾಗಿರುವಂತದ್ದು. ಛತ್ತೀಸ್ಗಢದ ಮಾಜಿ ಉಪಮುಖ್ಯಮಂತ್ರಿ ಟಿಎಸ್ ಸಿಂಗ್ದೇವ್ ಅವರನ್ನ ಚುನಾವಣಾ ಪ್ರಣಾಳಿಕೆಯ ಸಮಿತಿಯ ಸಂಚಾಲಕರನ್ನಾಗಿ ಮಾಡಿದೆ. Karnataka ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಪಕ್ಷದ ಪ್ರಧಾನ ಕಾರ್ಯದರ್ಶಿ ಪ್ರಿಯಾಂಕ್ ಗಾಂಧಿ ಆಗಿರ್ಬೋದು, ಶಶಿ ತರೂರ್ ಆಗಿರ್ಬೋದು, ಜೈರಾಮ್ ರಮೇಶ್ ಆಗಿರ್ಬೋದು, ಆನಂದ್ ಶರ್ಮಾ, ರಂಜಿತ್ ರಂಜನ್, ಜಿಗ್ನೇಶ್ ಮೇವಾನಿ ಸೇರಿದಂತೆ ಹಲವು ನಾಯಕರನ್ನ ಸಮಿತಿಯಲ್ಲಿ ಈಗಾಗಲೇ ಸೇರಿಸಲಾಗಿರುವಂತದ್ದು. Congress ಕಾರ್ಯಕಾರಿ ಸಮಿತಿಯ ಮಹತ್ವದ ಸಭೆಯ ನಂತರ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಚುನಾವಣಾ ಸಿದ್ಧತೆಗಳನ್ನ ಚುರುಕುಗೊಳಿಸುವುದಕ್ಕೆ ಪಕ್ಷವು ಶೀಘ್ರದಲ್ಲೇ ಸಮಿತಿಗಳನ್ನ ರಚಿಸಲಿದೆ ಅಂತಲೂ ಕೂಡ ತಿಳಿಸಿದ್ದಾರೆ. ಒಟ್ಟಾರೆಯಾಗಿ ಲೋಕಸಭೆ ಚುನಾವಣೆಯನ್ನ ಗೆಲ್ಲಬೇಕು, ಉತ್ತಮ ಸ್ಥಾನವನ್ನ ಪಡೆಯಬೇಕು, 28ಕ್ಕೆ 28 ಸ್ಥಾನವನ್ನು ಕೂಡ ಗೆದ್ದು ಈ ಬಾರಿ 2024ರ ಸಮರದಲ್ಲಿ Congress ಗೆಲ್ಲಲೇಬೇಕು, ವಿಜಯ ಪತಾಕೆಯನ್ನ ಹಾರಿಸಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಶತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಈಗಾಗಲೇ ಅಭ್ಯರ್ಥಿಗಳ ಆಯ್ಕೆಗಾಗಿ ಪಕ್ಷವು ಸ್ಕ್ರೀನಿಂಗ್ ಸಮಿತಿ ರಚಿಸಿದೆ. ಏನಾದ್ರೂ ಕೂಡ ಈ ಬಾರಿ ಮೋದಿ ಸರ್ಕಾರವನ್ನ ಉರುಳಿಸಿ Congress ಸರ್ಕಾರವನ್ನ ಮುನ್ನೆಲೆಗೆ ತರಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗಾಗಿನೇ ಸಿಎಂ ಸಿದ್ದರಾಮಯ್ಯ ತಮ್ಮ ಜವಾಬ್ದಾರಿಯನ್ನ, ಇಡೀ ರಾಷ್ಟ್ರದ ಜವಾಬ್ದಾರಿಯನ್ನ ತಮ್ಮ ಹೆಗಲ ಮೇಲೆ ಹಾಕೊಂಡಿದ್ದಾರೆ. ಏನಾದ್ರೂ ಆಗ್ಲಿ ಮುಂದೆ ನಿಂತ್ಕೊಂಡು ಗ್ಯಾರಂಟಿ ಸರ್ಕಾರವನ್ನ ಮುನ್ನಡೆಸ್ತೀವಿ. ಇದೇ ರೀತಿಯಾಗಿ 2024ರಲ್ಲಿ ನಾವು ಚುನಾವಣೆಯಲ್ಲಿ ಗೆದ್ರೆ ಮತ್ತಷ್ಟು ಗ್ಯಾರಂಟಿಗಳನ್ನ ಜಾರಿಗೊಳಿಸುವುದಾಗಿ ಸಿದ್ದರಾಮಯ್ಯನವರು ಕೂಡ ಹೇಳಿದ್ದಾರೆ. ಅದೇ ಪ್ರಕಾರವಾಗಿ ನುಡಿದಂತೆ ನಡೆದಿದೆ ಸಿದ್ದರಾಮಯ್ಯನವರ ಸರ್ಕಾರ. ಶಕ್ತಿ ಯೋಜನೆ ಆಗಿರ್ಲಿ, ಅನ್ನಭಾಗ್ಯ ಆಗಿರ್ಲಿ, ಗೃಹಲಕ್ಷ್ಮಿ ಆಗಿರ್ಲಿ, ಗೃಹ ಜ್ಯೋತಿ ಆಗಿರ್ಲಿ, ನಾಲ್ಕು ಕೂಡ ಚಾಲ್ತಿಯಲ್ಲಿದೆ. ಇನ್ನೊಂದೇ ಒಂದು ಬಾಕಿ ಇರುವಂತದ್ದು ಯುವ ನಿಧಿ, ಅದು ಕೂಡ ಅತಿ ಶೀಘ್ರದಲ್ಲಿ ಜಾರಿಗೆ ಬರಲಿದೆ.